ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನೆಗೆಟಿವ್ ಆ್ಯಟಿಟ್ಯೂಡ್ ಅಥವಾ ನಕಾರಾತ್ಮಕ ಆಲೋಚನೆಗಳು ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡುತ್ತೆ. ಒಂದು ಜೀವಿಯಿಂದಾಗ ಅದು ಪಾಸಿಟಿವ್ ಆ್ಯಟಿಟ್ಯೂಡ್ ಅಥವಾ ಸಕಾರಾತ್ಮಕತೆಗಿಂತ ನಕಾರಾತ್ಮಕ ವಿಚಾರಗಳನ್ನೇ ಜಾಸ್ತಿ ಯಾವಾಗಲೂ ಸದಾಕಾಲ ಯೋಚನೆ ಮಾಡೋದು, ಅದು ವಿಕಾಸದ ಹಂತದಲ್ಲಿ ಮಾನವನಿಗೆ ಬಂದಿರುವಂತಹ ಒಂದು ಗುಣ ಅಂತ ಹೇಳ್ಬೋದು. ಉದಾಹರಣೆಗೆ ಮನೆಯಲ್ಲಿ ಮನೆಯ ಒಂದು ಯಾರು ಯಜಮಾನ ಅಥವಾ ಮಕ್ಕಳು ಬರೋದು ಏನಾದರೂ ತಡವಾದರೆ ಮನೆಯಲ್ಲಿರೋರಿಗೆಲ್ಲ ಯೋಚನೆ ಆಗುತ್ತೆ, ಅವ್ರಿಗೇನೋ ತೊಂದರೆ ಆಗಿರಬಹುದು, ಏನೋ ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ಏನೋ ಆಗಿರ್ಬೋದು, ಏನೋ ಒಂದು ಅಪಾಯ ಆಗಿದೆ ಅಂತ ಮನಸ್ಸು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರುತ್ತೆ. ಆದರೆ ಅವರು ತಡವಾಗಿ ಬರೋದಕ್ಕೆ ಕಾರಣ ಅಲ್ಲಿ ಯಾರೋ ಅವ್ರನ್ನ ಸಿಕ್ಕಿರಬಹುದು, ಏನೋ ಒಂದು ಕೆಲಸದ ಮೇಲೆ ಅವರು ಬ್ಯುಸಿಯಾಗಿರ್ಬೋದು, ಈ ಥರ ಯಾವತ್ತೂ ಯೋಚನೆ ಮಾಡಲ್ಲ. ಅಂದರೆ ತಡ ಅಂದಿದ ತಕ್ಷಣ ಅಲ್ಲಿ ಯಾವಾಗಲೂ ಒಂದು ನಕಾರಾತ್ಮಕವಾದದ್ದು, ನೆಗೆಟಿವು, ಏನೋ ಒಂದು ಅಪಾಯದ ಸಂಕೇತ ಅಂತ ಅನ್ಕೊಂತೀವಿ. ಅದೇ ರೀತಿ ದೇಹದಲ್ಲಿ ಎಲ್ಲೋ ಒಂದು ಕಡೆ ಏನೋ ಒಂದು ಗೆಡ್ಡೆ ಏನಾದರೂ ಆದರೆ ತಕ್ಷಣ ಎಲ್ಲರಿಗೂ ಯೋಚನೆ ಆಗೋದು, ಇದು ಕ್ಯಾನ್ಸರ್ ಗೆಡ್ಡೆನಾ, ಇದೇನಾದ್ರು ಕ್ಯಾನ್ಸರ್ ಆಗಿರಬಹುದಾ ಅಂತಲೇ ಯೋಚನೆ ಮಾಡ್ತೀವಿ ಹೊರತು ಇದು ಯಾವ ಥರದ ಗೆಡ್ಡೆ, ಇದೇನು ಅನ್ನೋದ್ರ ಬಗ್ಗೆ ಒಂದು ಪಾಸಿಟಿವ್ ಆಗಿ ನಾವು ಯಾರೂ ಥಿಂಕ್ ಮಾಡೋದೇ ಇಲ್ಲ. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ನಾವು ಯಾವುದೇ ಕೆಲಸವನ್ನು ನೋಡಿದಾಗ ಮನುಷ್ಯ ಆದಷ್ಟು ನಕಾರಾತ್ಮಕವಾಗಿ ಅವನು ಯೋಚನೆ ಇರುತ್ತೆ. ಅದನ್ನು ನಾವು ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂತ ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಸುಮ್ಮನೆ ನಾವು ಏನು ಕೆಲಸ ಇಲ್ದಿದ್ದಾಗ ಮನಸ್ಸು ಈ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ಗೆ ಹೋಗ್ತಾ ಇರುತ್ತೆ. ಅಲ್ಲಿ ನಾವು ಪಾಸಿಟಿವ್ ಅಥವಾ ನೆಗೆಟಿವ್ ಯಾವ ಪಾತ್ವೇನ ಸೆಲೆಕ್ಟ್ ಮಾಡ್ಕೊಂತೀವಿ ಅದರ ಥರ ನಮ್ಮ ಭಾವನೆಗಳು, ಆಲೋಚನೆಗಳು ಅದೇ ದಿಕ್ಕಿನೆಡೆ ಸಾಗ್ತಾ ಬರುತ್ತೆ. ಉದಾಹರಣೆಗೆ ನಾವು ಸುಮ್ಮನೆ ಕೂತಾಗ ಯಾರೋ ನನಗೇನೋ ತೊಂದರೆ ಮಾಡಿದ್ರು ಅಂತ ಒಂದು ಆಲೋಚನೆ, ಆ ವ್ಯಕ್ತಿಯನ್ನು ನಾನು ನೆನಪಿಸ್ಕೊಂಡಾಗ ತಕ್ಷಣ ನನಗೆ ಅವರು ಇನ್ನೂ ನನಗೆ ಏನೇನು ತೊಂದರೆ ಮಾಡಿದರು, ಅವರಿಂದ ನನಗೇನೇನೋ ಅನಾನುಕೂಲ ಆಯಿತು ಅನ್ನೋದನ್ನೇ ನಾನು ಅಲ್ಲೇ ಇನ್ಕ್ಯುಬೇಟ್ ಮಾಡ್ತಾ ಹೋಗ್ತೀನಿ ಹೊರತು ನಾನು ಒಂದು ಪಾಸಿಟಿವ್ ಆಗಿ ಆ ಒಂದು ಆ ಜಾಲ ಇದೆಯಲ್ಲ, ಲೂಪಿಂದ ಈಚೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ನೆಗೆಟಿವ್ ಆ್ಯಟಿಟ್ಯೂಡಿಂದಾಗಿ ನನ್ನ ಎಲ್ಲ ಕೆಲಸಗಳು ಹಾಳಾಗುತ್ತೆ, ನನ್ನ ದಿನ ಹಾಳಾಗುತ್ತೆ, ನನಗರಿವಿಲ್ಲದಂತೆ ದೇಹದಲ್ಲಿ ನನ್ನ ಕಾರ್ಟಿಸಾಲ್ ಪ್ರಮಾಣ, ಏಕೆಂದರೆ ಆ ನೆಗೆಟಿವ್ನ ಮೆಮೊರೈಸ್ ಮಾಡ್ತಾ ಹೋಗ್ತೀನಿ ನಾನು. ನನ್ನ ಹಿಂದೆ ಹೋಗಿ ಆ ಘಟನೆ ಏನಾಯಿತು, ಅಲ್ಲಿ ನನಗೆ ಯಾವ ಥರ ಅವಮಾನ ಆಯಿತು, ಅಥವಾ ಯಾವ ರೀತಿ ಅವರು ನನಗೆ ಮೋಸ ಮಾಡಿದ್ರು, ಅದು ನನಗೆ ಯಾವ ರೀತಿ ದುಃಖ ಆಯಿತು, ಇದನ್ನು ಪುನಃ ಪುನಃ ನಾನು ಅನುಭವಿಸೋದ್ರಿಂದ ಅದು ಪುನಃ ನನಗೆ ಆ ಒಂದು ಭಾವನೆಗಳನ್ನು ನನ್ನ ದೇಹದಲ್ಲಿ ಹಲವಾರು ಒಂದು ಯಾವುದು ಸ್ಟ್ರೆಸ್ ಹಾರ್ಮೋನ್ಸ್ಗಳು ಅಂತ ನಾವೇನು ಹೇಳ್ತೀವಿ, ಅಡ್ರಿನಾಲಿನ್, ನಾರ್ ಅಡ್ರಿನಾಲಿನು, ಕಾರ್ಟಿಸಾಲು, ಇಂಥದನ್ನೆಲ್ಲ ಬಿಡುಗಡೆ ಮಾಡೋದು ನಮಗೆ ಗೊತ್ತಿಲ್ಲದಾಗೆ ಆ ಥರದ್ದು ಬದಲಾವಣೆಗಳು ನಮ್ಮ ದೇಹದಲ್ಲಿ ಆಗ್ತಾ ಬರುತ್ತೆ. ಹಾಗಾಗಿ ಆದರೆ ಈ ನೆಗೆಟಿವ್ ಆ್ಯಟಿಟ್ಯೂಡ್ ಅಥವಾ ನಕಾರಾತ್ಮಕವಾದ ಆಲೋಚನೆಗಳು ಅನ್ನೋದು ಮನುಷ್ಯನ ಸಹಜ ಗುಣ.
ಅದು ನಮಗೆ ಬೇಡ ಅಂದರೂ ಸಹ ಈ ನಕಾರಾತ್ಮಕ ಆಲೋಚನೆಗಳು ಖಂಡಿತ ಬರುತ್ತೆ, ಪ್ರತಿಯೊಬ್ಬರಿಗೂ ಬರುತ್ತೆ. ಆದರೆ ನಾವು ಅದನ್ನು ಆದಷ್ಟು ತಡೆಗಟ್ಟಬೇಕು, ಅದರಿಂದ ಶಿಫ್ಟ್ ಆಗಬೇಕು. ಆ ನೆಗೆಟಿವ್ ಆ್ಯಟಿಟ್ಯೂಡಿಂದ ನಾವು ಪಾಸಿಟಿವ್ ಕಡೆಗೆ ಶಿಫ್ಟ್ ಆಗಬೇಕು. ಅದನ್ನೇ ಸಕಾರಾತ್ಮಕವಾದ ಆಲೋಚನೆ, ಆಪ್ಟಿಮಿಸ್ಟಿಕ್ ಅಂತಾರೆ. ಪೆಸಿಮಿಸ್ಟು ಬಹಳಷ್ಟು ಜನ ಇರ್ತಾರೆ, ಎಲ್ಲದರಲ್ಲೂ ನಿರಾಶವಾದಿಗಳಾಗಿರೋಂಥವ್ರು. ಆದರೆ ಆ ನಿರಾಶೆಯಿಂದ ಆಶಾವಾದಿ ಆಗಬೇಕು ನಾವು. ಆಪ್ಟಿಮಿಸ್ಟಿಕ್ ಆದಾಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಕಾಣಬಹುದು. ಹಾಗಾದರೆ ಈ ನೆಗೆಟಿವ್ ಆಗಿ ನಾವು ಥಿಂಕ್ ಮಾಡೋಕ್ಕೆ ಶುರು ಮಾಡಿದಾಗ, ಈ ನಕಾರಾತ್ಮಕ ಆಲೋಚನೆಗಳು ಅಥವಾ ನಿರಾಶವಾದ ಆದಾಗ ನಮ್ಮಲ್ಲಿ ಏನೇನು ಬದಲಾವಣೆಗಳಾಗುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಮ್ಮ ಹೈಪೋಥಾಲಮಸ್ ಪಿಟ್ಯುಟರಿ ಅಡ್ರಿನಲ್ ಆಕ್ಸೆಸ್ ಅದು ಆಕ್ಟಿವೇಟ್ ಆಗ್ತಾ ಬರುತ್ತೆ. ನಾವು ಯಾವಾಗ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವಿ, ಏನೋ ಒಂದು ಅಪಾಯ ಆಯಿತು, ಅಪಾಯ ಬರಬಹುದು, ಅಥವಾ ತುಂಬ ದುಃಖದ ಒಂದು ಸಂಗತಿನ ಜ್ಞಾಪಿಸ್ಕೊಳ್ಳೋದು, ಅಥವಾ ದುಃಖದ ಸಂಗತಿ ಆಗಬಹುದು ಅಂತ ಅದನ್ನು ಆ್ಯಂಟಿಸಿಪೇಟ್ ಮಾಡೋದು ಮಾಡಿದಾಗ ಇಮಿಡಿಯೇಟ್ ಏನಾಗುತ್ತೆ, ನಮ್ಮ ಹೈಪೋಥಾಲಮಸ್ ಆಕ್ಟಿವೇಟ್ ಆಗಿ ಅದು ಪಿಟ್ಯೂಟರಿಗೆ ಸಿಗ್ನಲ್ ಕೊಡುತ್ತೆ, ACTH hormone ಬಿಡುಗಡೆ ಮಾಡು ಅಂತ. ಅದು ACTH ಬಿಡುಗಡೆ ಆದಾಗ ಅದು ನಮ್ಮ ಅಡ್ರಿನಲ್ ಗ್ಲ್ಯಾಂಡ್ ಮೇಲೆ ಅದು ನೇರವಾಗಿ ಅದು ಆ್ಯಕ್ಟ್ ಮಾಡಿ ಅಲ್ಲಿ ಕಾರ್ಟಿಸಾಲ್ ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ. ಕಾರ್ಟಿಸಾಲ್ ಸ್ಟ್ರೆಸ್ ಹಾರ್ಮೋನು ಅದು ಬೇಕು ನಮಗೆ, ಆದರೆ ಸದಾಕಾಲ ನಮ್ಮ ರಕ್ತದಲ್ಲಿ ಕಾರ್ಟಿಸಾಲ್ ಪ್ರಮಾಣ ಜಾಸ್ತಿ ಆದಾಗ ಅದರಿಂದ ನಮ್ಮ ಇಂಟರ್ನಲ್ ಆರ್ಗನ್ಸ್ಗಳು, ವೈಟಲ್ ಆರ್ಗನ್ಸ್ ಅಂತ ನಾವೇನು ಹೇಳ್ತೀವಿ, ಅವುಗಳಿಗೆ ನಾನಾ ರೀತಿಯ ತೊಂದರೆಯಾಗುವ ಎಲ್ಲ ಸಾಧ್ಯತೆಗಳು ಇದೆ. ಕಾರ್ಟಿಸಾಲ್ ಪ್ರಮಾಣ ಯಾವ ವ್ಯಕ್ತಿಯಲ್ಲಿ ಜಾಸ್ತಿ ಇರುತ್ತೆ, ಮುಂದಿನ ದಿನದಲ್ಲಿ ಅವನ ಇನ್ಫ್ಲಮೇಷನ್, ಉರಿಯೂತ ಜಾಸ್ತಿ ಆಗ್ಬೋದು, ಅವನ ರಕ್ತದೊತ್ತಡ ಜಾಸ್ತಿ ಆಗ್ಬೋದು, ಹೃದಯ ಬೇನೆಗಳು, ಆಮೇಲೆ ಡಯಾಬಿಟಿಕ್ ಮಧುಮೇಹ, ಬೊಜ್ಜುತನ, ಹಾರ್ಮೋನುಗಳ ವ್ಯತ್ಯಾಸ, ನಿದ್ರೆಯಲ್ಲಿ ವ್ಯತ್ಯಾಸ, ಮತ್ತು ಇಂಡೈಜೆಷನ್, ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಪ್ರಾಬ್ಲಮ್ಗಳು ಏನಿರುತ್ತೆ ಕರುಳಿಗೆ ಸಂಬಂಧಿಸಿದಂಥದ್ದು, ಇಂಥದನ್ನೆಲ್ಲ ನಾವು ಹೆಚ್ಚಾಗಿ ಅದರಿಂದ ನೋಡ್ಬೋದು. ಹಾಗಾಗಿ ಆದಷ್ಟು ಆ ಪಾತ್ವೆ ಆ್ಯಕ್ಟಿವೇಟ್ ಆಗದೇ ಇದ್ದ ಹಾಗೆ ನಾವೇ ಒಂದು ವಾಲಂಟಿಯರ್ ಆಗಿ ಅದನ್ನು ಕಾನ್ಷಿಯಸ್ ಆಗಿ ಅದನ್ನು ನಾವು ಮಾಡಬೇಕಾಗುತ್ತೆ. ನಂತರ ಈ ಒಂದು ನೆಗೆಟಿವ್ ಆ್ಯಟಿಟ್ಯೂಡು ನಮ್ಮ ಮನಸ್ಸಿನಲ್ಲಿದ್ದಾಗ ನಮ್ಮ ಇನ್ಫ್ಲಮೇಟರಿ ಪಾತ್ವೆನೂ ಸಹ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸ್ಗಳಂತ ಏನಂತೀವಿ ಅಂದರೆ ಇನ್ಫ್ಲಮೇಷನ್ ಉಂಟು ಮಾಡುವಂಥದ್ದು, ಅದು ಜಾಸ್ತಿ ಆಗ್ತಾ ಬರುತ್ತೆ. ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಸ್ ಅಂತ ಇದೆ, ಅಂದರೆ ಇನ್ಫ್ಲಮೇಷನ್ನು ಆಗದೇ ಇರೋಂಥದ್ದು. ಇನ್ಫ್ಲಮೇಷನ್ನು ದೇಹದಲ್ಲಿ ಜಾಸ್ತಿ ಆಗಬಾರ್ದು, ಅದೇ ಎಲ್ಲ ಕಾಯಿಲೆಗಳ ಮೂಲ. ಇವನ್ ಕ್ಯಾನ್ಸರ್ ಆಗ್ಬೋದು, ಬೇರೆ ಬೇರೆ ಥರದ ಎಲ್ಲ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳಿಗೆ ಇನ್ಫ್ಲಮೇಷನ್ ಹೆಚ್ಚಾಗೋದೇ ಮುಖ್ಯ ಕಾರಣ ಅಂತ ವಿಜ್ಞಾನಿಗಳು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಅದನ್ನು ಆದಷ್ಟು ಕಡಿಮೆ ಆಗುವ ಹಾಗೆ ನಾವು ನೋಡ್ಕೋಬೇಕು.
ಅದು ಕಮ್ಮಿ ಆಗಬೇಕು ಅಂತಂದರೆ ಆ್ಯಂಟಿ ಇನ್ಫ್ಲಮೇಟರಿ ಸೈಟೋಕೈನ್ಗಳ ಪ್ರಮಾಣ ಜಾಸ್ತಿ ಆಗಬೇಕು. ಆ್ಯಂಟಿ ಇನ್ಫ್ಲಮೇಟರಿ ಜೀನ್ಸ್ಗಳು ಅದು ಆ್ಯಕ್ಟಿವೇಟ್ ಆಗೋದು ಸ್ಟ್ರೆಸ್ ಕಮ್ಮಿ ಇದ್ದಾಗ. ಹಾಗಾಗಿ ಸ್ಟ್ರೆಸ್ಗೂ ಈ ಇನ್ಫ್ಲಮೇಷನ್ಗೂ ನೇರ ನೇರ ಸಂಬಂಧ ಇರೋದ್ರಿಂದ ನಾವು ಆದಷ್ಟು ಸಕಾರಾತ್ಮಕವಾದ ಆಲೋಚನೆಗಳಲ್ಲೇ ತೊಡಗಿರೋದ್ರಿಂದ ಅದನ್ನು ನಾವು ಬ್ಯಾಲೆನ್ಸ್ ಮಾಡಬಹುದು. ಇದರ ಜೊತೆಯಲ್ಲಿ ನಮ್ಮ ದೇಹದಲ್ಲಿ ಕೆಲವೊಂದು ನ್ಯೂರೋ ಟ್ರಾನ್ಸ್ಮಿಟರ್ಸ್ಗಳು ಪ್ರಮುಖವಾದುದಿದೆ. ಅದರಲ್ಲಿ ಗ್ಲೂಟಮೇಟ್ ಮತ್ತು ಗಾಬಾ ಅಂತ. ಈ ಗ್ಲೂಟಮೇಟ್ ನ್ಯೂರೋ ಟ್ರಾನ್ಸ್ಮಿಟರ್ ಯಾವ ಥರ ಅಂದರೆ ಎಕ್ಸೈಟೇಟರಿ ನ್ಯೂರೋ ಟ್ರಾನ್ಸ್ಮಿಟರ್, ಅದು ಅಂದರೆ ಎಕ್ಸೈಟೇಷನ್ ಮಾಡೋ ಅಂಥದ್ದು. ಇದು ನಕಾರಾತ್ಮಕ ಆಲೋಚನೆ ಜಾಸ್ತಿ ಬಂದಾಗ ಜಾಸ್ತಿ ಪೀಕಿಗೆ ಹೋಗುತ್ತೆ. ಇದನ್ನು ಇನಿಬಿಟ್ ಮಾಡೋದು, ಕೌಂಟ್ರಾಕ್ಟ್ ಮಾಡೋ ಇನ್ನೊಂದು ನ್ಯೂರೋ ಟ್ರಾನ್ಸ್ಮಿಟರ್ ಇದೆ, ಗಾಬಾ ಅಂತ ಕರಿತೀವಿ. ಅದು ಗಾಮಾ ಅಮೈನೋಬ್ಯೂಟ್ರಿಕ್ ಆಸಿಡ್ ಅಂತ. ಈ ಗಾಬಾ ಕಡಿಮೆ ಆಗ್ಬಿಡುತ್ತೆ. ಸಾಮಾನ್ಯವಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ಏನಾದ್ರು ನಕಾರಾತ್ಮಕ ಯೋಚನೆ ಬಂದಾಗ ಎಕ್ಸೈಟೇಟರಿ ಜಾಸ್ತಿ ಆಗುತ್ತೆ ಗ್ಲೂಟಮೇಟ್. ತಕ್ಷಣ ನಾವು ಯೋಚನೆ ಮಾಡಬೇಕು, ಇದಿಲ್ಲ, ಈ ಥರ ಇಲ್ಲ ಇದು ಪರಿಸ್ಥಿತಿ ಅನ್ನುವ ಒಂದು ಆಲೋಚನೆ, ವಿವೇಕ ಇರುತ್ತಲ್ಲ, ಅದು ಜಾಗೃತ ಆದಾಗ ನಮ್ಮ ಗಾಬಾ ಆ್ಯಕ್ಟಿವೇಟ್ ಆಗುತ್ತೆ, ಗಾಬಾದ ಒಂದು ಸೆಕ್ರೇಷನ್ನು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಸಕಾರಾತ್ಮಕವಾದ ಆಲೋಚನೆಯಲ್ಲಿ ತೊಡಗಿದ್ದಾಗ ನಮ್ಮ ಗಾಬಾ ಅಪ್ಪರ್ ಹ್ಯಾಂಡಲ್ ಇರುತ್ತೆ. ಗಾಬಾ ಜಾಸ್ತಿ ಇದ್ದಾಗ ಅದು ನಮ್ಮ ಎಕ್ಸೈಟೇಷನ್ ಏನಿರುತ್ತೆ, ಆತಂಕ, ಭಯ ಇದೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ಕಮ್ಮಿ ಮಾಡೋದ್ರಿಂದ ನಮ್ಮ ದೇಹದ ಒಂದು ಹೋಮಿಯೋಸ್ಟಾಸಿಸ್ ಅಂದರೆ ಒಳಗಡೆ ಒಂದು ವಾತಾವರಣ ಇದೆ, ಅದು ಸರಿಯಾಗಿ ಸೂಕ್ತವಾಗಿರಬೇಕು. ಈಗ ಹೊರಗಡೆ ವಾತಾವರಣ ಚೆನ್ನಾಗಿದ್ದಾಗ ನಾವು ಖುಷಿಯಾಗಿರ್ತೀವಿ. ಅದೇ ರೀತಿ ದೇಹದ ಒಳಗಡೆ ದೇಹದ ಒಂದು ಹೋಮಿಯೋಸ್ಟಾಸಿಸ್ ಚೆನ್ನಾಗಿದ್ದಾಗ ನಮ್ಮ ದೇಹ ಆರೋಗ್ಯವಂತವಾಗಿರುತ್ತೆ. ಇದರ ಜೊತೆಯಲ್ಲಿ ಈ ಒಂದು ನಕಾರಾತ್ಮಕವಾದ ಯೋಚನೆಗಳು ನಮಗೆ ಬಂದಾಗ ನಮ್ಮ ಅಡ್ರಿನಾಲಿನ್, ನಾರ್ ಅಡ್ರಿನಾಲಿನ್, ಕಾರ್ಟಿಸಾಲ್ ಜಾಸ್ತಿ ಆಗುತ್ತೆ ಮತ್ತು ಗುಡ್ ಹಾರ್ಮೋನ್ಸ್ಗಳ ಒಂದು ಸೆಕ್ರೇಷನು ಕಮ್ಮಿ ಆಗುತ್ತೆ. ಹಾಗಾಗಿ ನಾವು ನಮಗೆ ಗೊತ್ತಿಲ್ಲ, ಪರಿಸ್ಥಿತಿ ಗೊತ್ತಿಲ್ಲ, ಆದರೆ ಆಲೋಚನೆಗಳು ಮಾತ್ರ ನಕಾರಾತ್ಮಕವಾಗಿದೆ. ಅದನ್ನು ನಾವು ಶಿಫ್ಟ್ ಮಾಡ್ಕೊಂಡ್ರೆ ಸಕಾರಾತ್ಮಕವಾಗಿ ಈ ಅಡ್ರಿನಾಲಿನ್, ನಾರ್ ಅಡ್ರಿನಾಲಿನ್, ಕಾರ್ಟಿಸಾಲ್ ಇವುಗಳ ಪ್ರಮಾಣ ಅದಕ್ಕದೇ ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತಾ ಬರುತ್ತೆ, ಗುಡ್ ಹಾರ್ಮೋನ್ಸ್ಗಳು ಹೆಚ್ಚಾಗ್ತಾ ಬರುತ್ತೆ ಮತ್ತು ನಾವು ಆ ಒಂದು ಭಯದ ಒಂದು ವಾತಾವರಣದಿಂದ ಈಚೆ ಬರ್ತೀವಿ. ಹಾಗಾಗಿ ಈ ಒಂದು ಶಿಫ್ಟ್ ಏನು ಮಾಡಬೇಕು ದೇಹದ ಒಳಗಡೆ, ಇದು ಎಲ್ಲ ನಮ್ಮ ಕೈಲಿದೆ, ನಮ್ಮ ಆಲೋಚನೆಗಳ ಮೇಲೆ ಇದು ಸಂಪೂರ್ಣವಾಗಿ ನಿರ್ಧಾರ ಆಗಿದೆ. ಇದೇ ರೀತಿ ಈ ನಕಾರಾತ್ಮಕವಾಗಿ ಯಾವಾಗಲೂ ಸದಾಕಾಲ ಆಲೋಚನೆ ಮಾಡುವವರ ಈ ಟೀಲೋಮಿಯರ್ನ ಲೆಂತ್ನ ನಾನು ನೋಡಿದ್ದಾರೆ. ಟೀಲೋಮಿಯರ್ ಅಂದರೆ ನಮ್ಮ ದೇಹದಲ್ಲಿ ಸಾವಿರಾರು ಕೋಟ್ಯಾಂತರ ಜೀವಕೋಶಗಳಿವೆ. ಈ ಜೀವಕೋಶದ ಒಳಗಡೆ ಕೋಶ ಕೇಂದ್ರ ಅಂತ ಇರುತ್ತೆ, ಅಲ್ಲಿ ವರ್ಣತಂತುಗಳಿದೆ, ಕ್ರೋಮೋಸೋಮ್ಸ್. ಮನುಷ್ಯನಲ್ಲಿ 46 ವರ್ಣತಂತುಗಳಿದೆ. ಈ 46 ವರ್ಣತಂತುಗಳ ತುದಿಗಳಲ್ಲಿ ಟೀಲೋಮಿಯರ್ ಅಂತ ಒಂದು ಭಾಗ ಇದೆ. ಇದರ ಕೆಲಸ ಏನು ಅಂತಂದರೆ ಅದು ವರ್ಣತಂತುಗಳನ್ನು ಕಾಪಾಡೋದು, ಯಾವುದೇ ರೀತಿ ಅದಕ್ಕೆ ತೊಂದರೆ ಆಗದಿದ್ದ ಹಾಗೆ ಕಾಪಾಡೋದು.
ಯಾವಾಗ ನಾವು ಸದಾಕಾಲ ನಕಾರಾತ್ಮಕವಾದ ಯೋಚನೆಗಳನ್ನೇ ಮಾಡ್ತಾ ಇರ್ತೀವಿ, ಅಂತಹ ಸಂದರ್ಭದಲ್ಲಿ ಕೆಲವೊಂದು ಜೀನ್ಗಳು ಆಕ್ಟಿವೇಟ್ ಆಗಿ ಈ ಒಂದು ಟೀಲೋಮಿಯರ್ನ ಶಾರ್ಟ್ ಮಾಡ್ತಾ ಬರುತ್ತೆ. ಅದರ ಲೆಂತ್ ಇದೇನಿದೆ ಅದನ್ನು ನಾಶ ಮಾಡುತ್ತೆ. ಅದು ಯಾವಾಗ ನಾಶ ಆಗುತ್ತೆ? ವರ್ಣತಂತುಗಳು ನಾಶ ಆಗುತ್ತೆ. ಇದರ ಜೊತೆಯಲ್ಲಿ ಏಜ್ ರಿಲೇಟೆಡ್ ತೊಂದರೆಗಳು, ಕೂದಲು ಬೆಳಗಾಗೋದು ಅಥವಾ ಬೇರೆ ಬೇರೆ ಏಜಿಂಗ್ ಪ್ರಾಸೆಸ್ ಏನಿದೆ ಅದು ಬೇಗ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ನಕಾರಾತ್ಮಕ ಆಲೋಚನೆಗಳು ಮನುಷ್ಯನಿಗೆ ಮಾರಕ ಅಂತಲೇ ನಾವು ಹೇಳ್ಬೋದು. ಇದರ ಜೊತೆಯಲ್ಲಿ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ಸ್ಗಳು ಸಹ ನಕಾರಾತ್ಮಕ ಆಲೋಚನೆಗಳು ಮಾಡುವ ವ್ಯಕ್ತಿಲಿರುತ್ತೆ. ಕಾರಣ ಆಕ್ಸಿಡೇಟಿವ್ ಒತ್ತಡ. ಈ ಸದಾಕಾಲ ನಾವು ನಕಾರಾತ್ಮಕವಾದ ಯೋಚನೆಯಲ್ಲೇ ಇದ್ದಾಗ ಅದು ದೇಹದ ಒಳಗಡೆ ಆಕ್ಸಿಡೇಟಿವ್ ಒತ್ತಡವನ್ನು ಜಾಸ್ತಿ ಮಾಡೋದ್ರಿಂದ ಅದು ದೇಹದ ಬೇಕಾದಷ್ಟು ಈ ನಮ್ಮ ಮೈಟೊಕಾಂಡ್ರಿಯಾ ಏನು ಒಂದು ಎನರ್ಜಿ ಕೊಡುತ್ತೆ ಅದು ನಾಶ ಆಗ್ತಾ ಬರುತ್ತೆ. ಅದು ಮೈಕ್ರೋಫೇಜ್ ಅಂತೀವಿ, ಆಟೋಫೇಜಿ ಅಂತೀವಿ, ಅದೇ ಥರ ಮೈಕ್ರೋಫೇಜಿ ಆಗುತ್ತೆ. ಬೇಕಾದಷ್ಟು ಈ ಥರದ ತೊಂದರೆಗಳು ನಮಗೆ ಕಣ್ಣು ಕಾಣೋದಿಲ್ಲ, ನಮಗೆ ಗೊತ್ತಿಲ್ಲದೆ ಇದು ನಡೆಯೋದ್ರಿಂದ ಅದು ಒಟ್ಟಾರೆ ನಾವು ಒಟ್ಟಾಗಿ ನೋಡೋದಾದರೆ ಅದು ನಮಗೆ ನಾನಾ ರೀತಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳನ್ನು ಉಂಟು ಮಾಡ್ಬೋದು. ಹಾಗಾಗಿ ಈ ನಕಾರಾತ್ಮಕತೆ ಅನ್ನೋದು ಅಥವಾ ನೆಗೆಟಿವ್ ಆ್ಯಟಿಟ್ಯೂಡ್ ಅಂತ ನಾವು ಏನು ಹೇಳ್ತೀವಿ, ನಿರಾಶವಾದತನ ಇದೆಲ್ಲ ಇದೆಯಲ್ಲ, ಇದರಿಂದ ದೇಹಕ್ಕೆ ಇಷ್ಟೊಂದು ತೊಂದರೆ ಆಗುತ್ತೆ. ಆದರೂ ಸಹ ಇದು ಏನಕ್ಕಿದೆ ಅಂದರೆ, ವಿಕಾಸದ ಹಂತದಲ್ಲಿ ಮಾನವ ಅವನು ಆದಿವಾಸಿ ಕಾಡಿನಲ್ಲಿ ವಾಸ ಆಗಿರ್ತಿದ್ದ. ಅವನು ಪ್ರಾಣಿಗಳ ಜೊತೆ ಇರಬೇಕಾಗಿತ್ತು, ಪ್ರಾಣಿಗಳನ್ನು ಬೇಟೆ ಮಾಡೋದು ಅಥವಾ ಪ್ರಾಣಿಗಳಿಂದ ರಕ್ಷಣೆ ಪಡೆಯೋದು. ಇಂತಹ ಸಂದರ್ಭದಲ್ಲಿ ಅವನ ಯಾವಾಗಲೂ ಒಂದು ಅಲರ್ಟ್ ಆಗಿರಬೇಕಿತ್ತು ಮತ್ತು ಅಪಾಯಗಳನ್ನು ಆತ ಆ್ಯಂಟಿಸಿಪೇಟ್ ಮಾಡಬೇಕಿತ್ತು, ಮುನ್ಸೂಚನೆಗಳ ಬಗ್ಗೆ ಆತ ತಿಳುವಳಿಕೆ ಹೊಂದಿರಬೇಕಾಗಿತ್ತು. ಹಾಗಾಗಿ ಅವನು ಒಂದು ನಕಾರಾತ್ಮಕವಾಗಿ ಅವನು ಯೋಚನೆ ಮಾಡ್ತಿದ್ದಿದ್ರಿಂದ ನಮ್ಮ ಮೆದುಳಿನಲ್ಲಿ ಆ ಒಂದು ಸ್ಟ್ರಕ್ಚರಲ್ಲಿ ಬದಲಾವಣೆಗಳಾಗಿದೆ. ಈ ನಕಾರಾತ್ಮಕವಾದ ಆಲೋಚನೆಗಳನ್ನು ಉಂಟು ಮಾಡುವ ಜಾಗ ಅಂದರೆ ಅಮೆಗ್ಡೆಲಾ ಅಂತಲೇ ಹೇಳ್ಬಹುದು ಒಂದು ಅಂದಾಜು ಮೇಲೆ. ಅದು ಏಕೆಂದರೆ ಅದರಿಂದ ಆ ಒಂದು ಜಾಗದಿಂದನೇ ನಮಗೆ ಅದು ಆ್ಯಕ್ಟಿವೇಟ್ ಆದಾಗ ಕೋಪ ಬರೋದೇ ಆಗಲಿ ಅಥವಾ ಒಂದು ಆತಂಕ, ಇಂಥದ್ದೆಲ್ಲ ಈ ನೆಗೆಟಿವ್ ಏನಂತೀವಿ ಭಾವನೆಗಳು, ಇದೆಲ್ಲ ಜಾಸ್ತಿ, ಅಂದರೆ ಎಲ್ಲ ಭಾವನೆಗಳು ಅಲ್ಲೇ ಜಾಸ್ತಿ ಆ್ಯಕ್ಟಿವೇಟ್ ಆಗೋದು. ಅದು ಜಾಸ್ತಿ ಆ್ಯಕ್ಟಿವೇಟ್ ಆದಾಗ ಏನಾಗುತ್ತೆ ಅಂದರೆ ಈ ಭಾವನೆಗಳು ನಮ್ಮಲ್ಲಿ ಹೆಚ್ಚಾಗೋದ್ರಿಂದ ಇದರಿಂದಾಗಿ ದೇಹದಲ್ಲಿ ಹಾರ್ಮೋನುಗಳ ಸೆಕ್ರೇಷನಲ್ಲಿ ವ್ಯತ್ಯಾಸ ಆಗ್ತಾ ಬರುತ್ತೆ. ಹಾಗಾಗಿ ಆದಷ್ಟು ನಾವು ಸಕಾರಾತ್ಮಕವಾದ ಯೋಚನೆಗಳನ್ನೇ ಮಾಡ್ತಾ ಹೋದರೆ ಈ ಒಂದು ಲಿಂಬಿಕ್ ಲೂಪು ಅದು ಒಂದು ಸ್ಥಗಿತ ಆಗಿರುತ್ತೆ, ಅಂದರೆ ಶಟ್ ಡೌನ್ ಆಗಿರುತ್ತೆ. ಇದರಿಂದಾಗಿ ನಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಅದು ಆ್ಯಕ್ಟಿವೇಟ್ ಆದಾಗ ನಮಗೆ ಡಿಸಿಷನ್ ಮೇಕಿಂಗ್ ಆಗ್ಬೋದು, ಒಳ್ಳೆಯ ಆಲೋಚನೆಗಳು, ಒಳ್ಳೆ ಇನೋವೇಷನ್ಗಳಾಗ್ಬೋದು, ಡಿಸ್ಕವರಿಗಳು, ಈ ಥರದ್ದು ಅಂದರೆ ಕ್ರಿಯಾತ್ಮಕವಾಗಿ ಸಕಾರಾತ್ಮಕವಾಗಿ ಏನೇನು ನಾವು ಕೆಲಸಗಳನ್ನು ಮಾಡ್ತೀವಿ ಅದರ ಒಂದು ಜಾಗನೇ ಈ ಒಂದು ಪ್ರೀಫ್ರಂಟಲ್ ಕಾರ್ಟೆಕ್ಸ್, ಅದು ಚೆನ್ನಾಗಿ ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಹಾಗಾಗಿ ಆದಷ್ಟು ಈ ನಕಾರಾತ್ಮಕವಾದ ಆಲೋಚನೆಗಳಿಂದ ನಾವು ದೂರ ಇರಬೇಕು. ಆದರೆ ಈ ಸಮಾಜ ವಿಜ್ಞಾನಿಗಳ ಪ್ರಕಾರ ಅಂದರೆ ಸೋಷಿಯಲ್ ಸೈಂಟಿಸ್ಟ್ಗಳವ್ರು ಏನಂತಾರೆ ಅಂದರೆ, ಕೆಲವೊಮ್ಮೆ ಈ ನಕಾರಾತ್ಮಕವಾದ ಯೋಚನೆಗಳು, ಈ ಭಯ, ಆತಂಕ ಅವೆಲ್ಲ ಬಂದಾಗ ಮನುಷ್ಯ ಗುಂಪಲ್ಲಿ ಇರ್ತಾನೆ, ಒಟ್ಟಾಗಿರ್ತಾನೆ, ಅದೊಂದು ಸೋಷಿಯಲ್ ಬಾಂಡಿಂಗ್ಗೆ ಅದು ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ತಾರೆ. ಈಗ ಮಗುವಿಗೆ ತುಂಬ ಭಯ ಆದಾಗ ಅದು ತಾಯಿ ಬಳಿ ಹೋಗುತ್ತೆ. ಅದೇ ರೀತಿ ಕುಟುಂಬದಲ್ಲಿ ಯಾರಿಗೋ ಏನೋ ಒಂದು ತೊಂದರೆ ಆದಾಗ ಅವನು ಇತರರ ಬಳಿ ಹೋಗ್ತಾನೆ. ಹಾಗಾಗಿ ಸೋಷಿಯಲ್ ಬಾಂಡಿಂಗ್ಗೆ ಈ ನಕಾರಾತ್ಮಕವಾದ ಆಲೋಚನೆಗಳು ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ. ಆದ ಕಾರಣ ಈ ಒಂದು ವಿಕಾಸದ ಹಂತದಲ್ಲಿ ಈ ನಕಾರಾತ್ಮಕವಾದ ಆಲೋಚನೆಗಳು ಕೆಟ್ಟದು ಅಂತ ಅಂದರೂ ಸಹ ಅದು ಉಳ್ಕೊಂಡಿರೋದಕ್ಕೆ ಮುಖ್ಯ ಕಾರಣ ಈ ಒಂದು ಕೆಲವೊಂದು ಕಡೆ ಬೆನಿಫಿಟ್ ಆಗುತ್ತೆ, ಒಂದು ಸೋಷಿಯಲ್ ಬಾಂಡಿಂಗ್ ಆಗ್ಬೋದು, ಇಂಥದಕ್ಕೆ ಇದು ಸ್ವಲ್ಪ ಕಲ್ಚರಲ್ ಎವಲ್ಯೂಷನ್ ಆಗ್ಬೋದು, ಇಂಥದಕ್ಕೆಲ್ಲ ಬಹಳಷ್ಟು ಇದರಿಂದ ಉಪಯೋಗ ಇದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಎಲ್ಲೋ ಒಂದು ಭಯ ಆಯಿತು, ಎಲ್ಲೋ ಒಂದು ಕೆಟ್ಟ ಆಲೋಚನೆಗಳು ಬಂತು ಅಂದರೆ ಅವನು ದೇವಸ್ಥಾನಗಳಿಗೆ ಹೋಗ್ಬೋದು, ಅಥವಾ ಕೆಲವೊಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು, ಹೋಮ ಹವನಗಳನ್ನು ಮಾಡ್ಬೋದು. ಅಂದರೆ ಇಲ್ಲಿ ಒಂದು ಸೋಷಿಯಲ್ ಹೆಲ್ತ್ ಪಡೆಯೋದಕ್ಕೆ ಇದೆಲ್ಲೋ ಒಂದು ಕಡೆ ಪೂರಕವಾಗಿದೆ. ಹಾಗಾಗಿ ಇದು ಹಾಗೇ ಒಂದು ವಿಕಾಸದ ಹಂತದಲ್ಲಿ ಉಳ್ಕೊಂಬಂದಿದೆ. ಕಾರಣ ಏನಂದರೆ, ಪ್ರಕೃತಿಯಲ್ಲಿ ಯಾವುದರಿಂದ ನಮಗೆ ತೊಂದರೆ ಆಗುತ್ತೆ ಅದು ವಿಕಾಸದ ಹಂತದಲ್ಲಿ ನಿಧಾನವಾಗಿ ಅದು ಕಳೆದೋಗ್ಬಿಡುತ್ತೆ. ಅದನ್ನು ಪ್ರಕೃತಿ ಅದನ್ನು ಪ್ರತಿಯೊಂದು ಎವಲ್ಯೂಷನರಿ ಇದರಲ್ಲಿ ಪಿಕ್ ಮಾಡೋದಿಲ್ಲ, ಅದು ಹಾಗೆ ನಶಿಸೋಗುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಹಾಗೆ ಉಳ್ಕೊಂಡು ಬಂದಿರುತ್ತೆ. ಕಾರಣ ಏನಂದರೆ ಅದರಿಂದ ಅಪಾಯ ಇದೆ ನಿಜ, ಇಲ್ಲ ಅಂತಲ್ಲ, ಆದರೆ ಎಲ್ಲೋ ಒಂದು ಕಡೆ ಆ ಒಂದು ಪ್ರಕ್ರಿಯೆಯಿಂದ ನಮಗೆ ಅನುಕೂಲನೂ ಆಗುತ್ತೆ. ಹಾಗಾಗಿ ಆ ಪ್ರಕ್ರಿಯೆಯಿಂದ ಅನುಕೂಲ ಇದೆ, ಆದರೆ ಅದನ್ನು ಎಷ್ಟರ ಮಟ್ಟಿಗೆ ನಾವು ಅನುಸರಿಸಬೇಕು ಅನ್ನುವ ಒಂದು ಪರಿಮಿತಿ ನಮಗೆ ಗೊತ್ತಿರಬೇಕು, ಅದರ ಬಗ್ಗೆ ತಿಳುವಳಿಕೆ ಇರಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರ ನಾವು ಈ ನಕಾರಾತ್ಮಕವಾದ ಯೋಚನೆಗಳನ್ನು ಸಕಾರಾತ್ಮಕವಾಗಿ ಬದಲಾವಣೆ ಮಾಡಿಕೊಂಡು ಒಂದು ಉತ್ತಮ ಆರೋಗ್ಯವನ್ನು ನಾವು ಪಡಿಬಹುದು, ಮತ್ತು ನಮ್ಮ ಸುತ್ತಮುತ್ತ ಒಂದು ಸ್ವಾಸ್ಥ್ಯ ಸಮಾಜವನ್ನು ರೂಪ ಮಾಡೋದಕ್ಕೂ ಇದು ಸಾಧ್ಯ. ಹಾಗಾಗಿ ಆದಷ್ಟು ಪರಿಸ್ಥಿತಿಯ ಸಂಪೂರ್ಣ ಅವಲೋಕನ ಮಾಡದೆ, ಸಾಮಾನ್ಯವಾಗಿ ಅಂದರೆ ನಾವು ಕೆಲವೊಮ್ಮೆ ಬಿಟ್ವೀನ್ the lines ಓದ್ತೀವಿ. ಯಾವುದೇ ನಾವು ನೋಡಿದ್ರೂ ನಾವು ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯ ಅಲ್ಲ, ಅದನ್ನು ಒಂದು ಅವಲೋಕನ ಮಾಡಬೇಕಾಗುತ್ತೆ. ಕಿವಿಲಿ ಕೇಳಿದ್ದೆಲ್ಲ ಸತ್ಯ ಆಗಿರೋದಿಲ್ಲ. ಆ ಒಂದು ಘಟನೆ ಅಥವಾ ಆ ಸಮಯ, ಸಂದರ್ಭ ಇವುಗಳನ್ನು ಕೂಲಂಕುಷವಾಗಿ ನಾವು ಪರಿಶೀಲನೆ ಮಾಡಿ ನಂತರ ಅದರ ಬಗ್ಗೆ ನಾವು ಯಾವುದೇ ಒಂದು ಡಿಸಿಷನ್ ಮಾಡೋದೇ ಆಗಲಿ, ಅದರ ಬಗ್ಗೆ ತಿಳುವಳಿಕೆ ಹೊಂದೋದೇ ಆಗಲಿ ಮಾಡಬೇಕಾಗುತ್ತೆ. ಕಾರಣ ಮನಸ್ಸು ನಕಾರಾತ್ಮಕವಾಗಿ ಯೋಚನೆ ಮಾಡುತ್ತೆ. ಹಾಗಾಗಿ ಆದಷ್ಟು ಅದನ್ನು ಸಕಾರಾತ್ಮಕವಾದ ಆಲೋಚನೆಗಳಿಗೆ ಶಿಫ್ಟ್ ಮಾಡಬೇಕಾಗುತ್ತೆ ನಾವು. ಮತ್ತು ಸಾಮಾನ್ಯವಾಗಿ ನಾವು ಜಾಸ್ತಿ ಈ ಥರ ನಕಾರಾತ್ಮಕವಾದ ಆಲೋಚನೆ ಮಾಡ್ತಿದ್ರೆ ನಮ್ಮ ಬ್ರೈನ್ ನೆಟ್ವರ್ಕಿಂಗು ಅದೇ ಥರ ಮಾಡಿಫೈ ಆಗುತ್ತೆ. ನಾವು ಏನೇ ನೋಡಿದ್ರೂ ಅದು ನಮಗೆ ನೆಗೆಟಿವ್ ಆಗೇ ಕಾಣುತ್ತೆ. ಆದರೆ ಇದರ ಶಿಫ್ಟ್ ಮಾಡೋದು ಸ್ವಲ್ಪ ಕಷ್ಟ ಆದರೂ ಅದನ್ನು ಒಂದು ಬಹಳಷ್ಟು ಪ್ರಯತ್ನಪೂರ್ವಕವಾಗಿ ನಾವು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಈ ಒಂದು ಶಿಫ್ಟ್ ಆಗುತ್ತೆ. ಇದಕ್ಕೆ ಬಹಳ ಸಮಯ ಬೇಕು, ಆದರೆ ಪ್ರಯತ್ನವನ್ನು ಮುಂದುವರಿಸೋದ್ರಲ್ಲಿ ಏನೂ ತೊಂದರೆ ಇಲ್ಲ. ಸೊ ಹಾಗಾಗಿ ಈ ನಕಾರಾತ್ಮಕವಾದ ಆಲೋಚನೆಗಳಿಂದ ನಾವು ಸಕಾರಾತ್ಮಕದ ಕಡೆಗೆ ನಾವೆಲ್ಲ ಒಟ್ಟಾಗಿ ಹೋದರೆ ನಮ್ಮ ಆರೋಗ್ಯ, ಸಮಾಜದ ಆರೋಗ್ಯ ಉತ್ತಮವಾಗಿರುತ್ತೆ. ಹಾಗಾಗಿ ನಕಾರಾತ್ಮಕ ಆಲೋಚನೆಗಳು ಹೆಚ್ಚು ಬೇಡ. ನಮಸ್ಕಾರ.